ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಅಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 31ನೇ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ವಚನವನ್ನ ನಿರ್ವಚನ ಮಾಡುತ್ತಾರೆ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಸಂಗೀತ ನಿರ್ದೇಶಕರಾದ ಬಾಪು.
ಜಜ್ಜನೆ ಜರಿದೆನು, ಜಜ್ಜನೆ ಜರಿದೆನು, ಜಜ್ಜನೆ ಜರಿದೆನು ನೋಡಯ್ಯ. ಇಲ್ಲಿಂದ ಸಾಧನಾ ಪಥ ಒಂದು ಹಂತದ ತನಕ ನಮಗೆ ಎಲ್ಲರೂ ಜೊತೆಗಿದ್ದಾರನ್ನುವ ಭಾವದಲ್ಲಿ ನಾವು ಹೋಗ್ತಾ ಇರ್ತೇವೆ. ನಮಗೆಲ್ಲರಿಗೂ ಒಂದಲ್ಲ ಒಂದು ಹಂತದಲ್ಲಿ ನಮ್ಮ ಜೀವನದಲ್ಲಿ ಅನುಭವಕ್ಕೆ ಬಂದೇ ಬರುತ್ತೆ. ಪ್ರತಿಯೊಬ್ಬರು ಆಡು ಭಾಷೆಯಲ್ಲಿ ಹೇಳ್ತಾನೆ ಇರ್ತಾರೆ. ಏನಪ್ಪಾ ಅಂದರೆ, ಯಾರು ಬರಲ್ರಿ, ನೀವು ಹೇಳ್ತಾರಷ್ಟೇ, ಯಾರು ಬರಲ್ಲ. ನಾವು ಹಿಂದೊಂದು ವಚನ ಕೇಳಿದ್ವಲ್ರಿ, ನೆರೆ ಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚನ ಕೂಡಲ ಸಂಗಮ ದೇವ ಅನ್ನಂಗೆ ಸುಮ್ಮನೆ ಬಂದು ಹೇಳಿ ಹೋಗ್ತಾರೆ. ಲೋಕದ ಡೊಂಕಂದ್ರೆ ಎಲ್ಲರೂ ಹೇಳೋರಿದ್ದಾರೆ ಬಿಟ್ರೆ ಈ ಸಾಧನೆಯನ್ನ ನಿಷ್ಠೆಯಿಂದ ಶ್ರದ್ಧೆಯಿಂದ ಅಂದುಕೊಂಡಿರ್ತಕ್ಕಂಥದ್ದನ್ನು ಸಂಕಲ್ಪ ಶಕ್ತಿಯಿಂದ ಕಡೆಯ ತನಕ ಆ ಮಾರ್ಗದಲ್ಲಿ ನಡೆಯೋರು ಬಹಳ ಕಡಿಮೆ, ಬಹಳಷ್ಟು ಜನ ಬರಲ್ಲ. ಒಂದು ಸಣ್ಣ ಸಣ್ಣ ಸಂಕಲ್ಪವನ್ನು ಮಾಡಿ ನೋಡೋಣ ಅಂತ ನಾವು ಒಂದು ಹಂತಕ್ಕೆ ಬರ್ತಿದ್ದಂಗೆ ಒಬ್ಬೊಬ್ಬರು ಬಿಟ್ಕೋತ ಹೋಗ್ತಾರೆ. ಯಾರು ನಮ್ಮವ್ರು ಅನ್ಕೊಂಡಿರ್ತೀವೋ ಅವ್ರು ಬಿಟ್ಕೋತ ಹೋಗ್ಬಿಡ್ತಾರೆ. ಏನೋ ಒಂದು ಮಾಡ್ಬೇಕು ಅನ್ಕೊಂಡಿದ್ದೆ ಸರ್, ಒಳ್ಳೆ ಯೋಜನೆ ಕೈ ತಗೊಂಡಿದ್ದೇನೆ, ಏನೋ ಮಾಡ್ಬೇಕ್ರಿ ಅಂತಂದೆ. ಏ ಮಾಡ್ರಿ ಮಾಡ್ರಿ ಅಂದಿರ್ತಾರೆ. ಅದು ಶುರುವಾದ ತಕ್ಷಣ ಒಬ್ಬೊಬ್ಬರೇ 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 ಅಲ್ಲಿ ಬಿಡ್ತಾ ಹೋಗ್ತಾರೆ. ಅವಾಗ ಜಜ್ಜನೆ ಜರಿತೀವಿ ನಾವು, ಬಿಬ್ಬನೆ ಬೆರಿತೀವಿ. ನಾನೊಬ್ಬನೇ ಉಳಿದೆ ಏನು ಮಾಡೋದು ನೋಡಯ್ಯ ನೋಡೆ. ಇದು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ನಮ್ಮೆಲ್ಲ ಯಾರೇ ಇರಲಿ ಅವರಿಗೆ ಜೀವನದಲ್ಲಿ ಬರ್ತಕ್ಕಂಥ ಈ ಸಾಧನಾ ಮೆಟ್ಟಿಲುಗಳಿವು. ನಾನು ಹಿಂದೆ ಒಂದು ವಚನವನ್ನು ನಿರ್ವಚನ ಮಾಡುವಾಗ ಹೇಳಿದ ಹಾಗೆ ಇದು ಯಾವುದು ತೊಂದರೆಗಳಲ್ಲ, ಪ್ರಾಬ್ಲಮ್ಸ್ ಅಲ್ಲ sir. These are just an examination. ಪರೀಕ್ಷೆಗಳು ಹಂತ ಹಂತದಲ್ಲಿ ಶರಣರಿಗೆ ಆಗಿರ್ತಕ್ಕಂತಹ ಆಂತರಿಕ ತೊಳಲಾಟ, ಆ ಸಾಧನೆಯಲ್ಲಿ ಅವರು ಕಂಡಿರ್ತಕ್ಕಂಥ ಭಾವಾವೇಶಗಳು, ಭಾವೋದ್ವೇಗಗಳು ವಚನಗಳ ಮುಖಾಂತರದಲ್ಲಿ ಎಷ್ಟು ಅದ್ಭುತವಾಗಿ ಇಷ್ಟು ದೊಡ್ಡದಿರ್ತಕ್ಕಂಥದ್ದನ್ನು ಸರಳ ಸಾಲುಗಳಲ್ಲಿ, ಅದು ನಮ್ಮ ಕನ್ನಡದಲ್ಲಿ, ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ನಮಗೆಲ್ಲರಿಗೂ ಸರಳವಾಗಿ ಅರ್ಥ ಆಗುವ ಹಾಗೆ ಬಂದಿದೆ ಅದು. ಎಲ್ಲವನ್ನೂ ನಿವೇದನೆ ಮಾಡಿದ ನಂತರ ಎಲ್ಲ ಬಿಡ್ತೀವಿ, ಎಲ್ಲ ಬಿಡ್ತೀವಿ, ಕೂಡಲ ಸಂಗಮನ ಸಲುವಾಗಿ ನಾವು ಅದನ್ನು ಬಿಡ್ತೀವಿ, ಇದೆ ಸಂಪೂರ್ಣವಾಗಿ ಆ ಪಥದಲ್ಲಿ ಹೋಗ್ತಾ ಇರ್ತಕ್ಕಂಥ ಸಾಧಕನನ್ನ ಮೊಟ್ಟ ಮೊದಲನೇದಾಗಿ ನಮ್ಮ ಜೊತೆಗಿದ್ದವರ ಫಸ್ಟು ಬಿಡ್ಲಿಕ್ಕೆ ಚಾಲು ಆಗ್ತಾರೆ. ಯಾಕಂದ್ರೆ ಯಾವುದಕ್ಕಾಗಿ ನಮ್ಮ ಜೊತೆ ಇದ್ರು ನಾವು ಅದನ್ನೇ ಬಿಡ್ತಾ ಇದ್ದೇವೆ, ಅದನ್ನೇ ನಿವೇದನೆ ಮಾಡ್ತಾ ಇದ್ದೇವೆ, ಅದನ್ನು ಅರಿವಿನಿಂದ ನೋಡಿಕೊಂಡು ಟ್ರಾನ್ಸೆಂಡೆನ್ಸಿಗೆ ಆಗ್ತಾ ಇದ್ದೇವೆ, ಟ್ರಾನ್ಸ್ಫಾರ್ಮ್ ಆಗ್ತಾ ಇದ್ದೇವೆ ಅಂದಾಗ ಬದಲಾಗ್ತಿದ್ದೇವೆ, ಮಾರ್ಪಾಡಾಗ್ತಿದ್ದೇವೆ, ಪರಿವರ್ತನೆಗೊಳ್ತಿದ್ದೇವೆ, ಮಾನಸಾಂತರಗೊಳ್ಳುತ್ತಿದ್ದೇವೆ ಅಂತ ಗೊತ್ತಾದಾಗ ಎಷ್ಟೋ ಜನ ಹಂತದ ಹಂತದಲ್ಲಿ ಹಂತ ಹಂತ ತನುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಷ್ಟೋ ಸಂಬಂಧಗಳು ಕೆಲವೊಮ್ಮೆ ಬಿಡ್ತಾ ಹೋಗ್ತಾವು. ಮನಸ್ಸಿನಿಂದ ಗುರುತಿಸ್ಕೊಂಡಿರ್ತಕ್ಕಂಥ, ವಿಚಾರದಿಂದ ಗುರುತಿಸ್ಕೊಂಡಿರ್ತಕ್ಕಂಥ ಎಷ್ಟೋ ಸಂಬಂಧಗಳು ಅಲ್ಲ, ಅವರು ಬಹಳ ಕರೆಕ್ಟ್ ಇದ್ದಾರ್ರಿ, ಆದರೆ ಅವ್ರದ್ದು ವೈಚಾರಿಕವಾಗಿ ಯಾಕೋ ನಮಗಷ್ಟು ಇದಿಲ್ರಿ, ತೊಂದರೆ ಇಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ರೀತಿ ವಿಭಿನ್ನತೆಯಲ್ಲಿ ವೈಚಾರಿಕವಾಗಿರಬೇಕು. ನನ್ನ ವಿಚಾರಕ್ಕೆ ಕೆಲವೊಮ್ಮೆ ಸೂಟ್ ಆಗದೇ ಇರಬಹುದು, ಅವರೆಲ್ಲ ಒಬ್ಬೊಬ್ಬರೇ. ಆದರೂ ಕೂಡ ನಾವು ಆ ಅರಿವಿನಿಂದ ಪ್ರಜ್ಞಾಪೂರ್ವಕವಾಗಿ ಆ ಲಿಂಗ ತತ್ವದ ಕಡೆಗೆ ಒಂದು ಸಂಕಲ್ಪವನ್ನು ನಾವಿಟ್ಕೊಂಡು ನಿಷ್ಠೆಯಿಂದ ಅದಕ್ಕೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಆ ಪಥದಲ್ಲಿ ಬರ್ತಕ್ಕಂತಹ ಅಡೆತಡೆಗಳಲ್ಲಿ ಕೆಲವರು ನಮ್ಮಿಂದ ಅಗಲುತ್ತಾರೆ. ಇದು ನಾನು ಆಂತರಿಕವಾಗಿ ನೋಡಿದಾಗ ಕೂಡ ಒಬ್ಬ ಶರಣರಿಗೆ, ಒಬ್ಬ ಸಾಧಕರಿಗೆ ಎದುರಾಗ್ತಕ್ಕಂಥ ಸಹಜ ಪಥಗಳಲ್ಲಿ, ಮಾರ್ಗದಲ್ಲಿ ಬರ್ತಕ್ಕಂತಹ ಈ ಸಾಲುಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ನಮಗೆ ಪಥದಲ್ಲಿ ಬರ್ತಕ್ಕಂತಹ ಅಡ್ಡಿ ಆತಂಕಗಳಿವು. ಅದನ್ನು ಪರೀಕ್ಷೆ ಅನ್ನೋಣ. ಒಂದು ಸಣ್ಣ ಯಾವ್ದಾರ ಒಂದು ಕೆಲಸ ಮಾಡ್ಬೇಕು ಚಲೋತ್ನಾಗೆ ಅಂದರೆ ಅದಕ್ಕೆ 108 ನಮಗೆ ಹಂಗಲ್ಲ ಹಿಂಗಲ್ಲ ಅಂತ ಹೇಳುವಂಥ ಈ ಸಂದರ್ಭದೊಳಗೆ ಇನ್ನು ನಾವು ಎಲ್ಲವನ್ನೂ ತನು ಮನ ಧನ ಒಂದೊಂದನ್ನು ನಿವೇದನೆ ಮಾಡಿ ಅದರದ ಆಸೆ ಲೋಭ ತಿಳ್ಕೊಂಡು ಬಿಟ್ಕೋತ ಹೋದ್ಮೇಲೆ ಪ್ರಾಮಾಣಿಕವಾಗಿ ನಮ್ಮನ್ನು ನಾವು ಕೇಳ್ಕೊಂಡ್ರೆ nobody stands, because everybody is with us for something or some thoughts. ಯಾವುದೋ ಒಂದು ವಿಚಾರಕ್ಕೆ ಕೆಲವೊಬ್ರು ಸೇರಿರ್ತಾರೆ, ಕೆಲವೊಬ್ರು ಯಾವುದೋ ಒಂದು ನಮ್ಮಿಂದ ಏನೋ ಅವಶ್ಯಕತೆಗಳನ್ನು ನೋಡ್ಕೊಂಡಿರ್ತೇವೆ ನಾವು. ಯಾವಾಗ ಅದು ಇಲ್ಲ ಅಂದಾಗ ನಾವು ಒಬ್ಬರೇ ಆಗ್ಲಿಕ್ಕೆ ಶುರು ಆಗಿರ್ತೇವೆ. ನಾನೊಬ್ಬನೇ ಉಳಿದೆನು, ನಾನೊಬ್ಬನೇ ಉಳಿದೆನು ನೋಡಯ್ಯ. ಇಲ್ಲಿಯವರೆಗೂ ನಾವು ವಚನಗಳ ನೋಡ್ತಾ ಬಂದಾಗ ಆ ವಚನಗಳಲ್ಲಿ ನಮ್ಮಲ್ಲಿ ಏನೋ ಅಡಗಿದೆ, ಅದು ಯಾಕೆ ಕಾಣಿಸ್ತಿಲ್ಲ ಅಂತ ಒಂದು ಎರಡನೇ ವಚನದಲ್ಲಿ ನೋಡಿದ್ವಿ. ಹಾಗೆ ಬರ್ತಾ ಬರ್ತಾ ಅದನ್ನು ಮಾಯೆ ಹೇಗೆ ಆವರಿಸಿದೆ, ಆ ಭ್ರಮೆಯನ್ನು ಸೃಷ್ಟಿ ಮಾಡಿ ಹೇಗೆ ಅದನ್ನು ಆವರಿಸ್ಕೊಂಡಿದೆ, ಏನು ಆವರಿಸಿದೆ ಅನ್ನೋದು ಸಂಸಾರದಲ್ಲಿ ಒಂದೊಂದು ಎಳೆ ಎಳೆಯಾಗಿ ನೋಡಿದ್ವಿ. ಅದರಿಂದ ಇರ್ತಕ್ಕಂಥ ಆಸೆ, ಆ ಆಸೆಯು ಹೇಗೆ ಲೋಭ ಆಗುತ್ತೆ, ಮತ್ತು ಆಸೆ ಮತ್ತು ಲೋಭವನ್ನು ಅರ್ಥೈಸ್ಕೊಂಡು ಅರಿವಿನಿಂದ ಪ್ರಜ್ಞಾಪೂರ್ವಕವಾಗಿ ನಿವೇದನೆ ಮಾಡಿದಾಗ ನಾವೆಲ್ಲವನ್ನೂ ಹೊರಗಿನಿಂದ ಗುರುಸ್ಕೊಂಡಿರ್ತಕ್ಕಂಥ ಹೆಸರು, ಹೊರಗಿನಿಂದ ಸಮಾಜ ಕೊಟ್ಟಿರ್ತಕ್ಕಂಥ ಎಷ್ಟೋ ಪದವಿಗಳು, ಅವೆಲ್ಲವನ್ನು ಅರಿವಿನಿಂದ ನೋಡಿದಾಗ ವ್ಯಾವಹಾರಿಕವಾಗಿ ಲೌಕಿಕವಾಗಿ ಬೇಕಿರಬಹುದು, ಬೇಕು, ಆದರೆ ಅದು ನಾನಲ್ಲ ಅನ್ನುವ ಜಾಗೃತಿ ನಮ್ಮಲ್ಲಿ ಮೂಡಿದಾಗ, ಅರಿವು ನನಗೆ ಮೂಡಿದಾಗ ಒಂದೊಂದನ್ನು ನಿವೇದನೆ ಮಾಡ್ತಾ ಬರ್ತಿರ್ತೇನೆ. ಯಾಕಂದರೆ ಹೊರಗಡೆಯೂ ಅಷ್ಟೇ ಸಂಪೂರ್ಣ ಸಮರ್ಪಣೆ ಭಾವದಿಂದ ಆ ಕಾಯಕವನ್ನು ಮಾಡಿದಾಗ ಮಾಡುವ ವ್ಯಕ್ತಿ ಮಾಡಿದನೆಂಬುದು ಮನದಲ್ಲಿಲ್ಲದಿದ್ದೆಡೆ ಅನ್ನುವ ಹಾಗೆ ಎಲ್ಲವನ್ನೂ ಮಾಡೋಣ, ಆದರೆ ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದಾಗ, ತನುಮನ ಧನವ ನಿವೇದಿಸಿದಾಗ, ಎನಗಿಂತ ಕಿರಿಯರಿಲ್ಲ ಅನ್ನುವ ಹಾಗೆ ಸಂಪೂರ್ಣ ಶರಣಾಗತಿ ಸಮರ್ಪಣೆ ಭಾವದಿಂದ ನಾವಿರ್ತೇವೆ. ಹಂಗೆ ಹಾಕೋತ್ ಹೋದ್ರೆ ಏನು ನಮ್ಮ ಹಿಂದೆ ಮಂದಿ ಇರ್ತಾರೆ ಅನ್ಕೊಂಡ್ರೇನ್ರಿ? ಮಂದಿ ಇರಲ್ಲ. ಆವಾಗ ಜಜ್ಜನೆ ಜರಿದೆ ಜಜ್ಜನೆ ಜರಿದೆ ಅನ್ನೋ ಈ ವಚನವನ್ನು, ಇದು ಒಂದು ನಮ್ಮ ನಿಮ್ಮೆಲ್ಲರಲ್ಲೂ ಬರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಬರೋ ಒಂದು ಅವಸ್ಥೆ. ಇನ್ನು ಈ ಅವಸ್ಥೆ ಈಗ ನಾವು ನಮ್ಮೂರು ನಮ್ಮೂರು ಅಂದ್ಕೊಂಡಿರ್ತೀವಿ, ಅವರೆಲ್ಲರೂ ಒಬ್ಬೊಬ್ಬರು ಇಲ್ಲೂ ಆಗ್ತಾರೆ. ಹಾಗಿದ್ರೆ ಮುಂದಿನ ವಚನದೊಳಗೆ ಅಪ್ಪ ಬಸವಣ್ಣನವರು ಏನು ಹೇಳ್ತಾರೆ ಅಂದರೆ, ಮುಂದಿನ ವಚನದಲ್ಲಿ ಮುಂದಿನ ಸಾಧನಾ ಮೆಟ್ಟಿಲು ಅಂದ್ಕೊಂಡಾಗ ಆ ವಚನ ಏನು?
ವಚನೋದಯ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ವಚನವನ್ನ ಇದುವರೆಗೆ ನಿರ್ವಚನ ಮಾಡಿದವರು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಸಂಗೀತ ನಿರ್ದೇಶಕರಾದ ಬಾಪು ಪದ್ಮನಾಭ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.